ಇದು ನಮ್ಮದು ಥರ್ಡ್ ವಿಡಿಯೋ, ಯಾವ ಥರ ನಾವು ಟೀಮನ್ನು ಜಾಯಿನ್ ಮಾಡೋದು. ಕಂಪನಿಗೆ ಯಾರನ್ನಾದರೂ ನಾವು ರೆಫರ್ ಮಾಡಬೇಕು ಅಂತ ಪ್ಲ್ಯಾನ್ ಮಾಡ್ತಾ ಇದ್ದೀವಿ, ಅಥವಾ ನಮಗೊಬ್ಬರು ಅಸೋಸಿಯೇಟ್ ಸಿಕ್ಕಿದ್ದಾರೆ, ಇವ್ರನ್ನ ನಾವು ನಮ್ಮ ಪ್ರಾಡಕ್ಟ್ ಇಷ್ಟ ಆಗಿದೆ, ಇನ್ನು ಅವ್ರು ಬಿಸ್ನೆಸ್ ಸ್ಟಾರ್ಟ್ ಮಾಡ್ತಾರೆ. ಇಷ್ಟರವರೆಗೆ ಯೂಸರ್ ಆಗಿದ್ದರು, ಮುಂದೆ ಇವರು ಈಗ ಬಿಸ್ನೆಸ್ ಮಾಡಲಿಕ್ಕೆ ಪ್ಲ್ಯಾನ್ ಮಾಡ್ತಾ ಇದ್ದಾರೆ. ಆವಾಗ ನಾವು ಟೀಮ್ ಬಿಲ್ಡ್ ಮಾಡಬೇಕು. ಸೊ ರೆನಾಟಸ್ ವೆಲ್ನೆಸ್ ಯಾವ ಥರ ಇದೆ ಹೇಳಿದರೆ, ನಮಗೆ ಜನ್ರೇಷನ್ ಪ್ಲ್ಯಾನ್ ಎರಡು ಟೀಮ್ ಥ್ರೂ ನಮಗೆ ಕಮಿಷನ್ ಕೊಡೋ ಸಿಸ್ಟಮ್. ಎರಡು ಟೀಮ್ಗಳು ನಮ್ಗೆ ಬೇಕು, ಒಂದು ಸಕ್ಸಸ್ ಆಗಬೇಕು, ಒಂದು ಕಮಿಷನ್ ಪಡಿಬೇಕು ಇನ್ನೊಬ್ಬರ ಸೇಲ್ಸ್ನಿಂದ, ಇನ್ನೊಬ್ಬರು ಮಾಡೋ ಸೇಲ್ಸ್ನಿಂದ ನಮಗೊಂದು ಒಂದಷ್ಟು ಪರ್ಸೆಂಟ್ ಕಮಿಷನ್ ಕೊಡ್ತಾರೆ. ಡಿಪೆಂಡ್ಸ್ ಆನ್ ನಮ್ಮ ಐಡಿಯ ವ್ಯಾಲ್ಯೂ. ನಮ್ಮ ಐಡಿ 4%ನಲ್ಲಿದೆಯಾ, 5%ನಲ್ಲಿದೆಯಾ, 6%, 7%, ಫೈನಲಿ 8%. ಸೊ ಒಂದು ಟೀಮಿಂದ 4%, ಇನ್ನೊಂದು ಟೀಮಿಂದ 4%, ಇದನ್ನು ಮ್ಯಾಚ್ ಮಾಡಿ ಕೊಡೋ ಸಿಸ್ಟಮ್. ಸೊ ಹಾಗೆ ನಾವು ನಮ್ಮ ಪರ್ಸನಲ್ ಪರ್ಚೇಸ್ ಜಾಸ್ತಿ ಮಾಡ್ತಾ ಹೋಗಿ ನಾವು 640 CC ಮಾಡಿದರೆ, ಪ್ರತಿ ಪ್ರಾಡಕ್ಟ್ನಲ್ಲೂ DP ಇದೆ, MRP ಇದೆ, CC ಇದೆ. ಈ CC ಜಾಸ್ತಿ ಮಾಡ್ತಾ ಹೋದಾಗೆ ನಮ್ಮ ಪರ್ಸೆಂಟೇಜ್ ಇನ್ಕ್ರೀಸ್ ಮಾಡ್ಬೋದು. ಸೊ ಆದರೆ ಯಾವ ಥರ ಜಾಯಿನ್ ಮಾಡೋದು, ಇದನ್ನು ಈ ವಿಡಿಯೋದಲ್ಲಿ ನೋಡೋಣ. ಸೊ ರೆಗ್ಯುಲರಾಗಿ ಮೂರು ಡ್ಯಾಶ್ ಮೇಲೆ ಕ್ಲಿಕ್ ಮಾಡೋದು. ಇಲ್ಲಿ ನಮಗೆ ಸೆಕ್ಷನ್ ತುಂಬ ಇದೆ, ಕಾಣ್ತದೆ ನಿಮಗೆ. KYC manager, my profile, KYC my order, my team. My team ಮೇಲೆ ಕ್ಲಿಕ್ ಮಾಡಬೇಕು. ಇಲ್ಲಿ ನಮಗೆ ವಿಜುವಲ್ ಜೆನಾಲಜಿ ಅಂತ ಸಿಗುತ್ತೆ. ಸೊ ಅದರಲ್ಲಿ ನಮ್ಮ ಜೆನಾಲಜಿ ಇರುತ್ತೆ. ಇಲ್ಲಿ ಯಾವುದೇ ಮೆಂಬರನ್ನು ನಿಮ್ಮ ಥ್ರೂ ಸೇರಿಸಬೇಕು ಅಂತ ಇದ್ದರೆ ನೋಡಿ, ಇಲ್ಲೊಂದು ಖಾಲಿ ಇದೆ. ಸೊ ಎರಡೇ ಟೀಮ್ ಸಾಕಾಗುತ್ತೆ ನಮಗೆ, ಬರೇ ಎರಡು ಟೀಮ್. ಅದ್ರ ಕೆಳಗಡೆನೇ ನಾವು ಮಾಡ್ತಾ ಮಾಡ್ತಾ ಹೋಗೋದು. ನಮ್ಮ ಹತ್ರ ನಾಲ್ಕು ಜನ ಬಂದರೆ ನಾವು ನಮಗೆ ಹಾಕ್ಕೊಳ್ಳೋದಲ್ಲ, ಆ್ಯಡ್ ನ್ಯೂಗೆ ಹೋಗಿ ಕೆಳಗಡೆ ಅವರಿಗೆ ಹೆಲ್ಪ್ ಕೊಡಬೇಕು. ನಾವು ಬಿಸ್ನೆಸ್ನಲ್ಲಿ ಮ್ಯೂಚುವಲ್ ಆಗಿ ನಾವು ಹೆಲ್ಪ್ ಮಾಡ್ತಾ ಈ ಬಿಸ್ನೆಸ್ನಲ್ಲಿ ಬೆಳಿ. ಸೊ ಆ್ಯಡ್ ನ್ಯೂ ಮೇಲೆ ಕ್ಲಿಕ್ ಮಾಡಿದ ಕೂಡಲೇ ಅದು ಪ್ಯಾನ್ ನಂಬರ್ ಕೇಳುತ್ತೆ. ಸೊ ಪ್ಯಾನ್ ನಂಬರ್ ಕೇಳಿದ ಕೂಡಲೇ OTP ಹೋಗುತ್ತೆ. ಈಗ ಪ್ಯಾನ್ ನಂಬರ್ ಪಾರ್ಟಿ ನಾವು ಅಬ್ಸರ್ವ್ ಮಾಡಬೇಕು, ಮೇಲ್ಗಡೆ ಯಾರ ಸ್ಪಾನ್ಸರ್ ಇದೆ, ಎಲ್ಲಿ ಪ್ಲೇಸ್ ಕೂಡ ಆಗ್ತಾ ಇದೆ, ಮತ್ತು ಯಾರ ಅಂಡರ್, ಮತ್ತು ನೆಕ್ಸ್ಟ್ ಪಾನ್ ನಂಬರ್ ಹಾಕೋದು. ನಮ್ಮಲ್ಲಿ ನಾವು ಮೊದಲೇ ಪ್ಯಾನ್ ನಂಬರ್ ತೆಗೆದಿಟ್ಕೊಂಡಿರಬೇಕಾಗ್ತದೆ, ಮತ್ತು ಅವ್ರದ್ದು OTPನೂ ರೆಡಿ ಇರಬೇಕಾಗ್ತದೆ. ಯಾಕೆ ಹೇಳಿದರೆ ಅವರು ನಾವು ಫೋನ್ ಮಾಡ್ಕೊಂಡು ಮೊದಲೇ ಹೇಳಬೇಕು, OTPಗೆ ಟೈಮ್ ಇರಲ್ಲ. ಆದ ಕಾರಣ ಇಲ್ಲಿ ಪಾನ್ ನಂಬರ್ ಹಾಕಿ ನೀವು ಸ್ವಲ್ಪ ಹೊತ್ತಲ್ಲೇ ಅವರಿಗೆ ಮೆಸೇಜ್ ಹೋಗುತ್ತೆ. ಪ್ಯಾನ್ ನಂಬರ್ ಕ್ಯಾಪಿಟಲ್ನಲ್ಲಿ ಹಾಕಿ ARTPB. So ಇದು ಯಾರ್ದೋ ಒಂದು ಕ್ಲೈಂಟ್ ಇದ್ದು ಪ್ಯಾನ್ ನಂಬರ್ ನಾನು ಟೆಸ್ಟಿಂಗ್ ಪರ್ಪಸ್ ಹಾಕ್ತಾಯಿದ್ದೇನೆ, ವೆರಿಫೈ ಮಾಡ್ತೇನೆ. ಸೊ ವೆರಿಫೈ ಆಗ್ತಾ ಇದೆ. ಇದೆಲ್ಲ ಮಾಡುವಂಥದ್ದು ಆ್ಯಪಲ್ಲಿ ಸೇಮ್ ಇದನ್ನು ನಿಮಗೆ ಇದರಲ್ಲೂ ಮಾಡ್ಬೋದು. ಯಾವುದರಲ್ಲೂ ನಿಮಗೆ ಕಂಪ್ಯೂಟ್ರ್ ಲ್ಯಾಪ್ಟಾಪ್ ಥ್ರೂ ಕೂಡ.